Hello friends, welcome back to Deeksha cooking world. Friends, ನಾನಿವತ್ತು ನಿಮಗೆ ಚಿಲ್ಲಿ ಗಾರ್ಲಿಕ್ ಫಿಶ್ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ.
맞춰진 걸까? 따뜻한 모닝커피의 향
ಮೀನು 3/4 kg ಈ ಥರ ಕಟ್ ಮಾಡಿ ಇಟ್ಕೊಂಡಿರೋದು. ಇಲ್ಲಿ ಅಂಜಲ್ ಫಿಶ್ ತೊಗೊಂಡಿರೋದಾಯ್ತಾ. ನಿಮ್ಗೆ ಯಾವ ಫಿಶ್ ಬೇಕು ಅಂತ ನೋಡ್ಕೊಂಡು ತೊಗೊಳ್ಳಿ. ಉಪ್ಪು 1 ಟೀ ಸ್ಪೂನ್,
또 어떻게 지낼까?
ಅರಿಶಿನದ ಪುಡಿ 1/4 ಟೀ ಸ್ಪೂನ್,
너를 바라만 보고 있어도 좋아.
ಖಾರದ ಪುಡಿ 1 ಟೀ ಸ್ಪೂನ್,
아무 말도 하지 않아도 난 좋아.
1 ಟೀ ಸ್ಪೂನ್ ಪೇಸ್ಟ್. ಇದರಲ್ಲಿ ಹಸಿಮೆಣಸಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿರೋದಾಯ್ತಾ. ಅದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಮೊಟ್ಟೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನೊಂದು 10 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡಿ ಆಯಿತಾ. 10 ನಿಮಿಷ ಆಗಿದೆ. ಇವಾಗ ಕಾರ್ನ್ಫ್ಲವರ್ ಹಾಕ್ಕೊಳ್ಳಿ 5 ಟೀ ಸ್ಪೂನ್, ಜೋಳದ ಹಿಟ್ಟು 5 ಟೀ ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಪ್ಯಾನಲ್ಲಿ ಎಣ್ಣೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಬಿಸಿ ಆಗಲಿ. ಬಿಸಿ ಆದಮೇಲೆ ನೀವು ಮ್ಯಾರಿನೇಟ್ ಮಾಡಿರ್ತೀರಲ್ಲ ಫಿಶ್ಶು, ಅದು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಡೀಪ್ ಫ್ರೈ ಮಾಡ್ಕೊಳ್ಳಿ. ಇದನ್ನು ಒಂದು 5 ನಿಮಿಷ ಕುಕ್ ಮಾಡ್ಕೊಳ್ಳಿ.
내 손을 잡아줘.
ಇವಾಗ ಆಗಿದೆ. ಇದನ್ನೊಂದು ಪ್ಲೇಟಿಗೆ ಎತ್ತಿಟ್ಕೊಳ್ಳಿ.
좋았어. 내일은 또 어떤 곳을 너와 함께 가볼까?
ಇವಾಗ ಮಿಕ್ಕಿರುತ್ತಲ್ಲ ಫಿಶ್ಶು, ಅದನ್ನು ಇದೇ ಥರ ಡೀಪ್ ಫ್ರೈ ಮಾಡ್ಕೊಂಡು ಇಟ್ಕೊಳ್ಳಿ.
명동 길거리 음식 내일 그걸 먹으러 가볼까?
ಇವಾಗ ಒಂದು ಪ್ಯಾನಲ್ಲಿ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ 2 ಟೇಬಲ್ ಸ್ಪೂನ್ ಕಟ್ ಮಾಡಿ ಇಟ್ಕೊಂಡಿರೋದು, ಶುಂಠಿ 1 ಟೀ ಸ್ಪೂನ್, ಇದು ಅಷ್ಟೇ ಕಟ್ ಮಾಡಿ ಇಟ್ಕೊಂಡಿರೋದು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿಮೆಣಸಿನ್ಕಾಯಿ ಒಂದು 4 ಕಟ್ ಮಾಡಿ ಇಟ್ಕೊಂಡಿರೋದು. ಈರುಳ್ಳಿ 1, ಇದೊಂದು ಕ್ಯೂಬ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋದಾಯ್ತಾ. ಇದೊಂದು 30 ಸೆಕೆಂಡ್ ಬರೋ ಗಂಟೆ ಫ್ರೈ ಮಾಡ್ಕೊಳ್ಳಿ. ದೊಡ್ಡ ಮೆಣಸಿನ್ಕಾಯಿ ಇದು 3 ಥರ ತೊಗೊಂಡಿರೋದು, ಅರಿಶಿಣದ ಕಲರು ಮತ್ತು ಕೆಂಪು ಕಲರು, ಹಸಿರು ಕಲರು ಕ್ಯಾಪ್ಸಿಕಮ್ ತೊಗೊಂಡಿರೋದು. ನಿಮಗೆ ಅದು ಸಿಕ್ಕಿಲ್ಲ ಅಂತ ಹೇಳಿದ್ರೆ ಯಾವ್ದು ಬೇಕಾದರೂ ಹಾಕೋಬೋದು ಆಯಿತಾ. ಇದನ್ನು ಒಂದು ತೊಗೊಂಡು ಹಾಕೊಳ್ಳಿ ಆಯಿತಾ. ಇದೊಂದು 50% ಕುಕ್ ಆದರೆ ಸಾಕು. ಉಪ್ಪು ಹಾಕ್ಕೊಳ್ಳಿ ಸ್ವಲ್ಪ.
ರೆಡ್ ಚಿಲ್ಲಿ ಪೇಸ್ಟ್ ಹಾಕ್ಕೊಳ್ಳಿ 1 ಟೀ ಸ್ಪೂನು. ಇಲ್ಲಾಂದರೆ ನಿಮಗೆ ಶೀಸ್ವಾನ್ ಪೇಸ್ಟ್ ಸಿಕ್ಕಿದ್ರೆ ಅದು ಹಾಕೋಬೋದು. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. Green chilli sauce 2 tea spoon, soya sauce 1 table spoon, tomato sauce 3 tea spoon. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕಾರ್ನ್ಫ್ಲವರ್ ಸ್ಟಾರ್ಚ್ ಇದು 1 ಟೀ ಸ್ಪೂನ್ ಜೋಳದ ಹಿಟ್ಟು ಮತ್ತು 1/4 ಕಪ್ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ಳಿ ಆಯಿತಾ. ಈ ಥರ ಮಾಡ್ಕೊಂಡ್ರೆ ಏನು ಅಂತ ಹೇಳಿದರೆ ನಿಮಗೆ ಚಿಲ್ಲಿ ಫಿಶ್ ಡ್ರೈ ಇರಲ್ಲ, ಜ್ಯೂಸಿ ಜ್ಯೂಸಿಯಾಗಿರುತ್ತೆ. ಕಾಳು ಮೆಣಸಿನ ಪುಡಿ 1 ಟೀ ಸ್ಪೂನ್, ವೈಟ್ ವಿನಿಗರ್ 1 tea spoon ಹಾಕು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ನೀವು ಡೀಪ್ ಫ್ರೈ ಮಾಡಿ ಇಟ್ಟಿರ್ತಾರಲ್ಲ ಫಿಶ್ಶು, ಅದು ಇನ್ನೊಂದು ಸತಿ ಈ ಥರ ಡೀಪ್ ಫ್ರೈ ಮಾಡ್ಕೊಳ್ಳಿ ಆಯಿತಾ. 2 ಸತಿ ಮಾಡ್ಕೋಬೇಕು. ಇವಾಗ ಆಗಿದೆ, ಇದನ್ನೊಂದು ಪ್ಲೇಟಿಗೆ ಹಾಕೊಳ್ಳಿ. ಇವಾಗ ನೀವು ಸಾಸ್ ಮಾಡಿ ಇಟ್ಟಿರ್ತೀರಲ್ಲ ಅದಕ್ಕೆ ಹಾಕೊಳ್ಳಿ.
오늘 하루도 날 기대하게 만드는 걸
ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸ್ಪ್ರಿಂಗ್ ಆನಿಯನ್ ಹಾಕೊಳ್ಳಿ 1 ಟೇಬಲ್ ಸ್ಪೂನ್, ಕಟ್ ಮಾಡಿ ಇಟ್ಕೊಂಡಿರೋದು. ವಾವ್, ಯಮ್ಮಿಯಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಉಪ್ಪು ರುಚಿಗೆ ತಕ್ಕಷ್ಟು, ನೀವು ಉಪ್ಪು ಹಾಕಿರ್ತೀರ, ಸೊ ಇಲ್ಲಿ ನೋಡ್ಕೊಂಡು ಹಾಕೊಳ್ಳಿ ಆಯಿತಾ, ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕೊಳ್ಳಿ. ಇವಾಗ ರೆಡಿಯಾಗಿದೆ ಸರ್ವ್ ಮಾಡೋಕ್ಕೆ. ಇದನ್ನು ಸರ್ವಿಂಗ್ ಬೌಲ್ಗೆ ಹಾಕೊಳ್ಳಿ. ಗಾರ್ನಿಷ್ಗೆ ಸ್ಪ್ರಿಂಗ್ ಆನಿಯನ್ ಹಾಕೊಳ್ಳಿ ಸ್ವಲ್ಪ. ವಾವ್, ಇವಾಗ ರೆಡಿಯಾಗಿದೆ. ಇದನ್ನು ಎಲ್ಲರೂ ಮನೇಲಿ ತಪ್ಪದೇ ಮಾಡಿ ನೋಡಿ ಆಯಿತಾ. ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಕೊಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ. Thank you friends, bye bye, take care all.